ಬಂಧುಗಳೇ ಹಾಗೂ ನಮ್ಮೆಲ್ಲ ಜನಪ್ರತಿನಿಧಿಗಳೇ, ಪ್ರತಿ ವರ್ಷ ಇದರ ನೇಬರ ಐತೆ ನಮ್ಮ ರೈತರಿಗೆ. ಇದನ್ನು ಯಾರು ಸರಿ ಮಾಡೋರು, ಬೆಂಕಿ ಕೊಳ್ಳ ಗಂಟಿ ಕಟ್ಟವ್ರು ಯಾರು ಅನ್ನುವಂಥದ್ದನ್ನ ಆಲೋಚನೆ ಮಾಡಬೇಕಾಗಿದೆ. ಸರ್ಕಾರಗಳು ಇವ್ರ ಕೈಯಾಗಿರ್ತಾವ ಅಥವಾ ಸರ್ಕಾರದ ಕೈಯಾಗಿ ಇವ್ರು ಇರ್ತಾವ. ಅವರು ಇಷ್ಟ ರೈತರನ್ನ ಇಲ್ಲಿ ಬಿಸಿಲಾಗ ಕುಂಡಿಸಿ ಕಬ್ಬ ಅಲ್ಲಿ ಹೊಲದಾಗ ನಿಲ್ಲಿಸಿ ನೀವು ಮೋಜ ನೋಡುವಂತದ್ದನ್ನ ಆಗ್ಬಾರ್ದು. ನೀವು ಬರ್ರಿ ಇಲ್ಲಿ.
ಈ ರಾಜ್ಯದಲ್ಲಿ ಯಾವುದೇ ಭಾಗದಲ್ಲಿ ರೈತರು ಬೀದಿಗಿಳಿದು ಹೋರಾಟ ಮಾಡುವಂತ ಸಂದರ್ಭದಲ್ಲಿ ನನ್ನ ಕರ್ತವ್ಯ ಕೂಡ ಇರ್ತದೆ. ಆ ನಿಟ್ಟಿನಲ್ಲಿ ನಾನು ಬಂದಿದ್ದೇನೆ. ಶುಗರ್ ಫ್ಯಾಕ್ಟರಿ ಸಹಕಾರಿಗಳು ಇರ್ಬೋದು, ಯಾರೇ ಇರ್ಬೋದು, ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮುಂದೆ ಬರಬೇಕು, ಅದೇ ನಾವು ಇವತ್ತು ಆಗ್ರಹವನ್ನು ಮಾಡ್ತಾ ಇರುವಂತದ್ದು. ರಾಜ್ಯ ಸರ್ಕಾರ ಕಿವಿ ಹಿಂಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ನಾನು ಆಗ್ಲೇ ಹೇಳಿದ್ನಲ್ಲ, ಈ ನಾಡಿನ ರೈತರ ಬಗ್ಗೆ ಕಿಂಚಿತ್ತೂ ಕೂಡ ಕಾಳಜಿ ಇಲ್ಲದೆ ಇರತಕ್ಕಂತ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇವತ್ತು ರೈತರ ಯಾವುದೇ ವಿಚಾರದಲ್ಲಿ ತಲೆ ಕೆಡಿಸ್ಕೊಳ್ಳದೆ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕಿವಿ ಹಿಂಡುವಂತ ಕೆಲಸ ಇವತ್ತು ಮಾಡಬೇಕಾಗಿದೆ. ರೈತರು ಇವತ್ತು ಬೀದಿಗಿಳಿದೇನು ಹೋರಾಟ ಮಾಡ್ತಾ ಇದ್ದಾರೆ, ಸರಿಯಾದ ಹೋರಾಟವನ್ನು ಅವ್ರು ಮಾಡ್ತಾ ಇದ್ದಾರೆ.